ಯಾರರ ಹುಡುಗಿ ಬಂದಾಳ ಅದಕ್ಕ
ಕೊಡುತ್ತೀನಿ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ಜವರಿ ಮಣಕ ಬಂದರೆ ಬಾಬಮ್ಮಿ ಕನಕ. ನೀ ಮೊದಲ ಜವರಿ ಮಣಕ ಬಂದರೆ ಬಾಬಮ್ಮಿ ಕನಕ.
16 ಹುಡುಗಿ ಬಂದಾಳ ಅದಕ್ಕ,
16 ಹುಡುಗಿ ಬಂದಾಳ ಅದಕ್ಕ ಕೊಡುತ್ತೀನಿ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ, ನೀ ಮೊದಲ, ನೀ ಮೊದಲ ಜವರಿ ಮಣಕ ಬಂದರೆ ಬಾಬಮ್ಮಿ ಕನಕ. ನೀ ಮೊದಲ ಜವರಿ ಮಣಕ ಬಂದರೆ ಬಾಬಮ್ಮಿ ಕನಕ.
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ, ತಿರುಗು ನಾ ಹೆಂಗ ನೋಡಲಿ ನಿನ್ನ, ತಿರುಗು ನಾ ಹೆಂಗ ನೋಡಲಿ ನಿನ್ನ.
ಕಬ್ಬಿನ ಹೊಲದಾಗ ಒಬ್ಬ ಕುಂತಾಳತೇನ, ನಿನ್ನ ಚಿಂತ್ಯಾಗ ಅತೇನ.
ಆಯ್ತಾಯ್ತು.
ನಿನ್ನ ಹೊಲದಾಗ ಒಬ್ಬ ಕುಂತ ಅಳತೇನ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಬಿಡ್ತೇನ. ಬರಲ್ಯಂಗ ಹುಡುಗಿ ನಿನ್ನ ಬರ್ತ, ಬರಲ್ಯಂಗ ಹುಡುಗಿ ನಿನ್ನ ಬರ್ತ, ಪ್ರೀತಿಯ ಮಾತ ಹೇಳಿ ನೀನು ಹಾದಿ ನಡುವರಕ, ನನ್ನ ಮೈಯ ಕೊಟ್ಟ ನೀನು ಆಡಿದ ನಡುವರ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನ್ನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನ್ನದಯ್ಯ. ಓಣಿ ಹಿಡಿದ ನಾ ಬರುವಾಗ ಹಳ ಹೊಡಿತಿದ ನಿಂತ ಕಿಟಕ್ಯಾಗ, ಓಣಿ ಹಿಡಿದ ನಾ ಬರುವಾಗ ಹಳ ಹೊಡಿತಿದ ನಿಂತಿ ಕಿಟಕ್ಯಾಗ. ಮನಸಾತ ನಿನ್ನ ಮ್ಯಾಲ ನೆಟ್ಟ ಮಾಡಿದ ಮನದಾಗ.
ನನಗಳತಿ ನನಗಳತಿ ನನ್ನ ನೋಡಿ ನೀ ನಗತಿ, ನನಗಳತಿ ನನಗಳತಿ ನನ್ನ ನೋಡಿ ನೀ ನಗತಿ.
ಹೌದು.
ದಾರಿ ಹಿಡಿದು ನಾ ಬರುವಾಗ ಕಣ್ಣು ಹೊಡಿತಿ ನನ್ನ ಕಿಟಕಿಡಿಕ್ಯಾಗ, ದಾರಿ ಹಿಡಿದು ನಾ ಬರುವಾಗ ಕಣ್ಣು ಹೊಡಿತಿ ನೋಡಿ ನನ್ನ ಕಿಟಕಿಯಾಗ. ಮನಸಾಯ್ತು ನಿನ್ನ ಮ್ಯಾಲ, ಮನಸಾಯ್ತು ನಿನ್ನ ಮ್ಯಾಲ. ನನಗಳತಿ ನನಗಳತಿ ನನ್ನ ನೋಡಿ ನೀ ನಗತಿ. ಲಲ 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 ಲಲ.
ಏನ್ ಮಾಡುದ್ರಿ, ಸಾಕ ಸಾಕಾಗಿ ಹೋತ್ರಿ. ಈಗ ಅಂಗಿ ಸಲುವಾಗಿ ತಲಿ ಕೆಡಿಸ್ಕೊಂಡು ಏನ್ರ ಮದ್ವಿ ಮಾಡಿ ಆಡ ಮಕ್ಕಳ ಮಾಡ್ಕೊಂಡ್ ಚಂದಂಗೆ ಸಂಸಾರ ಮಾಡ್ಬೇಕಂದ್ರ ನಾವು ಡ್ರೈವರ್ಗೆ ಕೆಲಸ ಮಾಡಿ ಬಂದು ಬ್ಯಾಸರಾಗಿರ್ತೈತ್ರಿ. ಬರ್ಗೋಡಕ ಮನ್ಯಾಗ ಅಡಿಗೆ ಮಾಡಿ ಕೊಟ್ಟ ಮತ್ ಊಟ ಮಾಡಿಸ್ಯಾಡ್ರ ನಮಗ ಸಣ್ಣ ಮಕ್ಕಳಂಗ ಮಲಗಸ್ಕೊಂಡ ಚಪ್ಪಡ್ ಸಾಗಡ ಬೇಕಂತಂದ್ರ ಆ ಗಂಗ್ಯಾ ಹಬ್ಬ ಈ ಗಂಗ್ಯಾಗ ಸಂಗ್ಯಾ ಹಬ್ಬ ಗಂಟು ಬಿದ್ದಾನ್ರಿ. ಏನ್ ಮಾಡೋದೈತ್ರಿ ಇವ್ ನೋಡಿ ಇವತ್ತು ಯಾಡ್ರ ಒಂದ್ ಆಗ್ಲ್ರಿ, ಕೇಳೇ ಬಿಡ್ತೇನ್ರಿ.
ಹೇಳ. ಓ ನೀವು ಏನಿಲ್ಲಿ? ಓ ಮಹಾಪ್ರಭು ನೀವೇನಿಲ್ಲಿ?
ನೀವೆಲ್ಲಿ ನಾವಲ್ಲಿ.
ಅಲ್ಲ
ವಾಟನ ಹಂದಿ ಬ್ಯಾನತ್ತದ ಹಿಂದ್ ಬ್ಯಾನತ್ ಬಿಡ್ತೇನ.
ಅವನವನು ಮತ್ತ ನೀ ಹೆಣ್ಣಂದಿ ಅಂದ್ರ ನಾವು ಗಂಡಂದಿದ್ದಾಗ ಬಂದ ಬಿಡಾರಪ್ಪ. ನೀ ಏನ್ ಹಾಕಿ ಅದನ್ನ ನಾನು ಹಾಕ್ಯಾ ಬಿಡ ಅವನು.
ಒಟ್ಟ ಆಗವ ಹಂಗಾದೇನು?
ಹಂಗ ಹಂಗದಿ ಹಂಗದಿ ಅನ್ನೋದಕ್ಕಿಂತ ಒಂದ್ ಆಸೆ ಭಾಳ ಐತೆ.
ಹೋಲ್ ಬಿಡು ಮಾಮ. ಏನೈತಿ?
ಮಹಾರಾಷ್ಟ್ರಾಗ 2 ವರ್ಷ ಗೌಂಡಿ ಕೆಲಸ ಮಾಡಿನ ಕರೆ, ಅವನವನು ಒಂದರ ಪಿಲ್ಲನ ಮಾತಾಡ್ಸ್ಬೇಕಂದ್ರ ಅವತರ ಭಾಷೆ ನಮಗ್ ಬರ್ತಿರ್ಕಿಲ್ಲ, ನಮ್ಮ ಭಾಷೆ ಅದಕ್ ಬರ್ತಿರ್ಕಿಲ್ಲ.
ಹೌದು ಹೌದು.
ಅದೇನೋ ನಾಟಕ ಐತ್ಲ, ಮರಾಠ ಹೆಂಡತಿ ಕನ್ನಡ ಗಂಡ ಅಂತೇಳಿ ಒಂದು ಪಟಾಸಾಗ ನೋಡ್ಬೇಕಂತ ನೋಡಿಲ್ಲಿ ಭಾಳ ನೋಡ್ತಿಳಿ.
ಏನ ಕನ್ನಡ ಬರ್ತಾವಲ್ಲ.
ಏ ಅದಕ್ಕ ನಿನ್ನ ಮೇಲೆ ಮನಸ್ಸು ಮಾಡ್ಯಾನ. 2 ವರ್ಷ ಆದ್ರೂ ಮರಾಠಿ ಪಿಲ್ಲ ಒಂದು ಬಿದ್ದಿಲ್ಲ ಅಂದ್ರ ಅವನವನು ಇವತ್ತು ಬಂದೈತಂದ್ರ ಇದನ್ನ ಬೆಳೆಸಿ ಓದಬೇಕಂತೆ.
ಆರಾರ್ ಕೆಲಸ ಅದ್ ಬಿಡು.
ಚಲೋ ಆತಲ್ಲ. ಅಲ್ಲ ಈಗ ನನಗೇನ್ ಅನ್ನೋದು ಹೇಳ, ಈಗ ನೀ ನನ್ನ ಮದುವೆ ಅಕ್ಕಿಯೋ ಇಲ್ಲ ನಾ ಸುಮ್ಮ ಇಲ್ಲಿ ರುದ್ರಸ್ವಾಮಿ ಮಠ ಐತಿ, ಹೆಂಗಾರು ಗೋಶಾಲೆ ಕಟ್ಟ್ಯಾರ, ಒಂದು ಕಾವಿ ಲುಂಗಿ ಹಾಕೊಂಡು ಆಗಲೇ ಬಂದಿಲ್ಲ, ಸೇಮ್ ಹಂಗ ಹೋಗಿ ಈಗ ಸಲ ದನಗಳು ಶಗನ ಬಳದಾರು ಸೇವಾರ ಮಾಡಕ್ ಹೋಗ್ಕೊಳತ್ತಾಗ.
ಏನ? ಏ ಇರು, ನಮ್ಮ ಅಪ್ಪ ಕೇಳಿ ಹೇಳ್ತೀನಿ ನಾನು ಏನು ಅನ್ನೋದು.
ತಗೋರಿಪ್ಪ ಅವನು ಇವ್ರ ಅಪ್ಪನಿ ಕೇಳ್ತಾನೆ, ಇವ್ರ ಅಪ್ಪನಿ ಕೇಳ್ತಾನೆ ಅಂತಾದ್ರೆ ಇವ್ರ ಅಪ್ಪನಿ ಕೇಳ ಅನ್ನೋದಷ್ಟ ಬೇಕ್ರಿ. ಇನ್ನೊಂದ್ ಏನಂತ ಗೊತ್ತೈತೇನ್ರಿ? ಬರೀ ನಿಮ್ಮ ಅಪ್ಪನ ಯಾವಾಗಾರ ಕೇಳಾಕಿದ್ ಹೇಳ.
ಏ ಇರು, ನಮ್ಮ ಅಪ್ಪ ಬರ್ಲಿ, ನಮ್ಮ ಅಪ್ಪ ಹಾಸಿಗೆ ಹೊತ್ಕೊಂಡ್ ಮಕ್ಕೊಂದಿರ್ಬೇಕು.
ಆದ್ರ ಅವ್ನ್ ಬರುದಲ್ಲಿ ತಗೋತಾರಾಗ ಅವಂದ ಈಗ ಇಲ್ಲ ಇಲ್ಲ.
ಬಾಯಪ್ಪ, ಬಂದ ಬಂದ ಹೆಂಗ ಯಪ್ಪುಲೆ ಯಪ್ಪುಲೆ.
ನಿಮ್ಮ ಅಪ್ಪನ ಕರ್ಕೊಂಬಂದ್ಯಾ ನೀನು?
ಏನ್ ನಿನ್ ತಿಂಡಿ ಹೇಳಿ.
ನಿನ್ನ ಊಡ ನಿಮ್ಮ ಅಪ್ಪನ ಕರ್ರ ಅನ್ಸ್ತವನ ಅವಾಗ ಹಾಡಿದನ್ನ ಏನಂತ ಹೇಳು?
ಏನ
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಶಾಟಿನ ಬಾಳ ದೊಡ್ಡ ಡಾನ್ ಅಲ್ಲ, ನಿನ್ನ ಅವನಿಗೆ ತಿವಿ ಬೇಡ ಎಲ್ರಿ ತಿವಿದಿ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದು.
ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಆಗಲಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ನಾನು ಕರಿತೀನಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಸಜ್ಜ ಆಗಿ ನಿನ್ನ ಇಂದ. ಏನಾಗತಿ ಆಗಲಿ ಗೆಳತಿ ನನ್ನ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನನ್ನ ನಿನ್ನ ಸಂಬಂಧ.
ಯಪ್ಪ, ನಮ್ಮ ಮದ್ವೆ ಆಗ್ಲಿಲ್ಲ.
ಬೋಳಿಸಲೆಂದೇ ಕತ್ತಿಯ ತಂದೆ, ಬೋಳಿಸಲೆಂದೇ ಕತ್ತಿಯ ತಂದೆ.
ಅವ್ವಾ,
ಗಂಗ್ಯಾ ಬೋಳಸ್ವಾಲೆ ನನ್ನ ತಲಿನ.
ಅದ್ರಾಗಾರ ಏನು ಉಳ್ದಾವಂತ ಬಳಸೋದೈತ್ರಿ ಇನ್ನ.
ಮತ್ ಏನಿಲ್ಲ, ಬ್ಯಾಳ ಬ್ಯಾಳ್ತಾನಾದ್ರು ಬಿಡವಲ್ಲ ನನ್ನ ಮಗನ.
ಏನು ಮಾಡುದು ಯಪ್ಪ,
ಹಿಂಬಾಲ ಬೆನ್ನ ಹತ್ತಿಯಪ್ಪ ಹಂಗ.
ಏನು
ಯವ್ವ ಅಲ್ಲ, ಹೇಳ ಮಟ ಕೇಳ.
ಆ ಹುಡುಗರ್ನ ಕಂಡಿಲ್ಲ ಅವ ಏನ್ ಮಾಡ್ಬೇಕು?
ಏ ಹುಡುಗಿಯರ್ನ ಕಂಡಿಲ್ಲ ಬಾಡ
ಈಗ ನಾ ನೋಡಿದ ಗಂಡಂತೂ ನಿನ್ನ ಮನ್ಸಿಗೆ ಬರ್ಲಿಲ್ಲ.
ಹೌದು.
ಈಗ ಹುಡುಕ್ಯಾಡಿ ಅಲ್ಲ, ಈಗ ಲಗ್ನ ಮಾಡಿಸ್ಬಿಡ್ತೀನಿ. ಕಬಲ್ ಅದಿಯಲ್ಲ?
ಆಯ್ತಪ್ಪ, ನೀ ರೆಡಿ ಅಂದ್ರ ನಾವ್ ರೆಡಿನಾ?
ಕಬಲ್ ಐತ? ಮಾಲಿ ತಗೊಂಬರ್ರಿ ಮಾಸ್ತರ. ಏ ಬರ್ರಿ ಬರ್ರಿ ಬರ್ರಿ, ಮುಗ್ಸೇ ಬಿಡು ಬರ್ರಿ, ಮತ್ತೆ ಬರ್ರಿ ಪಟ್ನ ಬರ್ರಿ.
ಅಲ್ರಿ.
ಸರಿ.
ನಾ ಆಗ ಹೇಳಿನಿ ಈಕಿನ ಮದುವೆ ಆಗುದಿಲ್ಲ ಅಂತೇಳಿ.
ಬರ್ರಿ, ಮದಿಗೆ ಯಾರ ಬರ್ತೀರಿ?
ಅವನು ಹೊಳ್ಳಿ ಹೊಳ್ಳಿ ಗಂಟು ಹಾಕಾಕತ್ರಿ, ಏನು ಮಾಡಕ್ ಬರ್ದಿಲ್ರಿ.
ಯಾ
ಹಿಂಗಾಗೆ ನೋಡ್ರಿ ನಮ್ಮಲ್ಲಿ ಹುಡುಗರು ಲವ್ ಮಾಡಿರ್ತಾವ. ಯಾ ಹುಡುಗಿನ ಲವ್ ಮಾಡಿರ್ತಾರ ಆ ಹುಡುಗಿ ಸಿಗುದಿಲ್ಲ. ಲಾಸ್ಟ್ನೇಕ್ ಯಾವ ಹುಡುಗಿನ ನಮ್ಮ ಕೈ ಕೊಟ್ಟ ಅಂದ್ರ ನಾವ್ ಯಾವ್ದಾರ ಹುಡುಗಿ ಕೈ ಕೊಡ್ಬೇಕಂತ ಲವ್ ಮಾಡಿರ್ತಾರ, ಆ ಹುಡುಗಿ ಹಿಂದೆ ಬಿದ್ದು ಗಂಟೆ ಬಿದ್ದು ಬಿಡ್ತೈತ್ರಿ. ಅದ ಹುಡುಗಿ ಮೇಲೆ ನಂಟಾಕೈತೆ ಅಂತಾರಲ್ಲ, ಹಂಗಾತ್ ನೋಡ್ರಿ ನಂದು ಬಾಳೆ. ಹೊಲ ಹೋಗಲಿ ಮನಿ ಹೋಗಲಿ ನಿನ್ನ ಬಿಡುದಿಲ್ಲ ವೈತ ನಂಬಿ, ನಿನ್ನ ಬಿಡುದಿಲ್ಲ ವೈತ ನಂಬಿ, ಒಮ್ಮ್ಯಾರ ನಮ್ಮ ಕಬ್ಬಿನ ಬಡದಾಗ ಹೋಗುನು ಬಾ ನಡಿ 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 ಈಗ. ಏ ಕಬ್ಬಿನ ಬಡದಾಗ ಹೋಗುನು ಬಾಂಬಿ ನಾವೀಗ.
ಅಲ್ಲ, ಏಟು ಹುಟ್ಟು ದೊಡ್ಡಕನಾದ ಇನ್ನೂ ತನಕ ಯಾವ ಬಡ್ಡಿ ನನ್ನ ಮಗನು ನನಗ ಅಂಬಿ ಅಂದಿಲ್ಲ. ನೀ ಯಾವ ಲೆ ಪಿಂಡ್ರಿಕೆ?
ನನಗ ನಿನ್ನ ಮ್ಯಾಲ ಜೀವ ಹಂದ್ರಿಕೆ ಗಪ್ಪ ಇನ್ನೊಂದು ಸ್ವಲ್ಪ ಮುಗಿಸಿ ಬಿಡ್ತದ್ದು.
ಯವ್ವ ನೀನ ಅವಂದು ಕಾಕ, ಅವ ನಿಂದ ಕಾಕ್ತಾನ.
ಏನ ಏನ್ ಹ್ಯಾಂಗ ಹಾಕ್ಬೇಕು, ಎಲ್ಲಿ ಹಾಕ್ಬೇಕು ಗೊತ್ತಾಗುದಿಲ್ಲ.
ಇದ
ಕೊಳ್ಳಿ ಮಾಲಿ ಬೇ, ಕೊಳ್ಳಿ ಮಾಲಿ
ಏ ಇದು ಫಸ್ಟ್ ಟೈಮ್ ನೋಡಿದ ನಾ ಮಾಲಿ.
ಅಲ್ರಿ ಶಟ್ರ, ಇದು ಹಾಕುವಂಗ ತೊಂಬ ನೋಡಿ ಹಿಡಿದು ಹಿಗ್ಗಿಸ್ಬೇಕಾಗೈತ್ರಿ ಇದನ್ನ.
ಗುದ್ದಾಡ ಹಾಕದ್ರಾಗ ಮತ್ತೇನ್ ಮಾಡುದು? ಬೆಳಗಿನ ಜಾವ ತಂಡ ಹಿಡ್ದಿರ್ತತ, ಕಾವ್ ಆಗ್ರಿ
ಏ ಎಲ್ಲಾ ಕೂಡಿ ನಿಮಗ ಹಾಕಿ ಮ್ಯಾಲ ಕಳ್ಸ್ಯಾಳ ಅದನ್ನ.
ಹಂಗ ಮ್ಯಾಕ್ ಕಳ್ಸಕ್ ಹಾಕಕತ್ತಾಳ.
ಅಲ್ರಿ ಅಲ್ರ ನಿಮ್ ಶಟ್ರ, ನಿಮ್ ಮಗಳು ಒಂದು ಮಾತು ಅಂದಳ್ರಿ ನನಗ, ಹುಡುಗಿಯಾರನಾರ ಕಂಡೈತಿಲ್ವ ಅಂತ ಹೇಳಿ.
ಏನ
ಅವನವನು ಇದ್ದು ಬಿದ್ದು ಹುಡುಗಿಯಾರಿಗೆಲ್ಲ ಅಕ್ಕ ತಂಗಿ ಅಂದ ಕಾಸು ಕೈ ಮುಗಿದು ಹೋಗು ಮಗಾರ ನಾನ ಸಿಕ್ಕಿದ್ದ ಇದು ಒಂದ ಸಲ ರೀ. 8 ವರ್ಷ ಅವನವನು 25 26 ವರ್ಷದಿಂದ ತಡ್ಕೊಂಡಿದ್ದಿದ್ದೆಲ್ಲ ಇವತ್ತು ಹೊರಗೆ ಹಾಕತನ್ರಿ ನಾ.
ಅಕ್ಕ ಅಂದ ಲವ್ ಮಾಡೋರ್ ನಿಮ್ಮಂತಾರ ಎಷ್ಟು ಮಂದಿ ನೋಡಿದ್ ನೀನು?
ಕರೆ ಅಲ್ರಿ ಶಟ್ರ? ಇದ್ದು ಬಿದ್ದು ಹುಡುಗಿಯರಿಗೆಲ್ಲ ಮಾತಾಡ್ಕೊಂಡ್ ಹೊಂಟ್ರಿ, ಈಕಿ ಮಾತಾಡಕಕ್ಕಿತ್ರಿ
ಹಾಕಿಲ್ಲ.
ಏ
ಅವನವನ. ಏ ಈ ಊರಾಗ ಹೋಗಿ ಕೇಳ ನೀನು, ಅವನವನು ಯಾವ ಹುಡುಗಿಯಾರಿಗಾರ ನಾವು ಏನ್ರ ಅಂದಿದ್ನಿ ಅಂದ್ರ ನಿನ್ನ ಅವನು ನಿನ್ನ ಮದ್ವೆ ಆಗೋದಿಲ್ಲ ಈಗ.
ಏ ಬೇಡ, ನೀನ ಏನು ಅಂದಿಲ್ಲ, ಒಳ್ಳೆವದಿ.
ಮತ್ತ ಹಿಂಗ ಹೇಳ್ಬೇಕಲ್ಲ ನೀ ಬರ್ಕೊಡ್ಕ ನಂಗದ.
ಈಗ ಒಂದ್ ಮಾತು ಹೇಳ್ತೇನೆ ಕೇಳು.
ಆದ್ರೂ ಬಾಳ್ ದೊಡ್ಡ ಚಪ್ಪಲಿ
ಹೇಳ ಮಾವ.
ನೋಡಪ್ಪ, ಶೆಟ್ರು ಬರೀ ಪುಕ್ಷೆಟ್ಟಿ ಲಗ್ನ ಮಾಡಿದ್ರು, ಏನು ಕೊಡ್ಲಿಲ್ಲ ಅನ್ಬೇಡ.
ಹಾ ಹಾ,
ನಿಮ್ಮ ಅತ್ತಿ ಸಾಯಿ ಮುಂದ ಒಂದ್ ಮೂರ್ ಸಾಮಾನ ಬಿಟ್ಟು ಹೋಗ್ಯಾಳ.
ಎಂಥವದವ?
ಒಂದ್ ಬಂಗಾರ ಚಿನಿ ಐತೆ, ಎರಡು ಬೆಳ್ಳಿ ಲಿಂಗದ ಕಾಯಿ ಅದಾವ.
ಹಾ,
ಅವನ್ನ ನಿನಗ್ ಕೊಟ್ಟು ಬಿಡ್ತೀನಿ, ಚೈನಿ ಹೊಡ್ಕೊಂತ ಹೋಗ್ಬಿಡಿ.
ಗಪ್ರಿ. ಹಾ, ಅವನವನು ಈ ಮೂರು ನಮ್ಮ ಮನ್ಯಾಗ
ಇನ್ನ ಬಡೀರಿ ಬೆಳ್ತಾನ ಹೋಗ್ಲಿ.
ಯಪ್ಪ ಹೋಗ ನೀನ.
ಹೊಡೆ ಬಾರ. ಇದನ್ನ ನಿಮ್ಮ ಅಪ್ಪ ಕೊಟ್ಟು ಹೋಗ್ಯಾನ, ನಾ ಹೆಂಗ ಹಾಕ್ಲಿ ಅಂತನ
ಏ ನಂದು ನೀ ಹಿಡ್ಕ, ನಿಂದ ನಾ ಹಿಡ್ಕೋತೀನಿ.
ಹಿಡ್ಕೊಂಡು ತಗೋರ ನನ್ನ ಬಂಗಾರಿ.
ಹಂಗಾರ ಜಾಡ್ಸಂದ್ರ
ಮಮ್ಮ ಕಮ್ಮಂದ ಜಾಡ್ಸ.
ಇಡ ಇಡ ಜಾಡ್ಸನು.
ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ.
ಕಬ್ಬಿನಾಗ ಕುರುಕುರು ತಿನಸ, ಬಿಟ್ಟಲ್ಲೇ ಹವಯ ಬಸ ಬಸ, ಕಬ್ಬಿನಾಗ ಕುರುಕುರು ತಿನಸ, ನಿನ್ನ ಮ್ಯಾಗ ಮನಸ್ಸು ಹೋತ ನನಗ ದಾರಿ ನೀ ತುರ್ಕ. ಗಿಲಿ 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 ಬೋರೆ ಜನು ನನ್ನ ಜೋಡಿಯಾಗುವ, ಬಯಸಿದ ಪಾಕ ಹುಡುಗನ ರಾಣಿಯಾಗುವ. ಇದ್ದ ಕಚ್ಚಲ್ ಕಚ್ಚಲ್ಲಿ ನೀರಿಗೆಟ್ಟ ಕಾಕದ ಬಾರ ಜಾದ ಬೊಗಣಿ ಒಲಿ ನಲಿಯಿಂದ ಹಾಲಿಗಟ್ಟ ಬೇರೆಗ ಬಾರ ಚೆಲ್ಲೆ ಹಡಿಲ ಕತ್ತ ನಿನಗೆ ಬಾರ ಯುದ್ಧ ಕಲಿಗೆ ಮುತ್ತಮ್ಮ ಎಡಿವೆ ತೋರ್ಸ ದವಕನಿ ಬಾರ ಜಂಗರ ಬಂದರ ಸಾಕ ನಿನ ಮಾರಿ ನೋಡಬೇಕ ಕರಲೂಕ ಹೆಂಗರ ಮಾಡಿ ಕಿಡಿಕ್ಯಾಗ ನೀ ಹಣಿಕಾಕ ದಿನಸ ಬೇಡ ನೀವು ಹಾಳೈಸ ಕೊಟ್ಟ ಕಳಸ ಬರಸಲ ಕಿಸ ಕೊಟ್ಟ ಕಳಸ ಬರಸಲ ಕಿಸ ತಗೋಕೋನ ಬಡಬಡ ನಿನ್ನ ಮ್ಯಾಗ ಮನಸ್ಸು ಹೋತ ನನಗ ದಾರಿ ನೀ ತುರ್ಕ. ಗಿಲಿ ಗಿಲಿ ಬೋರು ಜಗದ ಜೋಡಿಯಾಗುವ, ಬಯಸಿದ ಪಾಕ ಹುಡುಗನ ರಾಣಿಯಾಗುವ, ಬಡಿದವ ನಿನಗಲ್ಲ ಕೆಂಪ ನೋಡಾಕ ನೀ ಬಾಳ ಕೆಂಪ, ನೀ ಎಂದಲ್ಲ ಹುಡುಗರ ಗುಂಪ, ಯಾರನೇ ಅಂಬಿಗನೇ ದುಗುಣಿಯ ಸಿಗನಿ ಮಾರಿಯ ಮ್ಯಾಲನಿ ಎನಸದ ಬಣಕಿ ಕನ್ಯಾಮಣಿ.
ಶಾಣೆ ಅದ್ರಪ್ಪ, ಚಂದ ರುಬ್ಬಾಕತ್ರಿ.
ಏ ಮಾಸ್ತರ,
ಇನ್ನೊಂದ್ರಿ ಕಡ
ನಮ್ಮ ಚೇತನ್ ಮಾಲನ್ನವ್ರು ಹೇಳ್ತಾನ್ರಿ ಅವಾಗಿಂದ ನೀ ತಿಂಡಿ ಸಾಂಗ್ ಒಂದೇ ವಿಷಯ ಅಂತೇಳಿ.
ಪುಕ್ಷಟಿ ಸಿಕ್ಕಿ ಪುಕ್ಷಟಿ ಸಿಕ್ಕಿದ ರುಬ್ಬಾಕತ್ರಿ ಏನು?
ಬಂಗಾರಿ ಹಂಗ ನಬಾಡ್ಗಪ್ಪ, ನಿನ್ ಮೇಲೆ ಬಾಳ ಮನಸ್ಸಾಗೈತಿ ನನಗ. ಸುಮ್ಮೂರು ಒಂದ ಮಿಂಟ ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು, ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು.
ಕರಿಗಡದ ಕೊಡತೇನ ನೀ ಬಾರ ಸೌಕಾಸ.
ಬಲಿ ಬಲಿ ಬಾರಲಗು ಮಾಡಿ ಮಗ್ಗಲಕ. ಎಂದವತಿ ಏನ ನಿಮ್ಮ ತ್ವಾಟಕ್ಕ. ವರವ ಈ ನಿನ್ನ ಮಾತು ನನ್ನ ತಲೆಯ ಕೆಡಿಸೈತಿ, ಉಡುದೆಯ ಹಾಕುವ ಕಲಗೂಡಿ ಬಂದೈತಿ.
ಹಗರ್.
ಚಿನ್ನ ನೀನ್ ನೋಡ್ರಿ ನನಗ್ ಬಿಟ್ಟು ಹೋಗಕ್ ಆಗೋತು. ಆದ್ರು ಲಾಸ್ಟ್ ನೀನ ಒಂದ್ ಹೋಗದ್ ಬಿಡ್ರ ನನ್ನ ಮೇಲೆ ನೋಡ್ರಿ, ಎಷ್ಟು ಪ್ರೀತಿ ಇದು ಗೊತ್ತಾಗತಿ. ಹೋಗ್ಬಿಡ್ನು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ,
ನೀ ಒಂದಪ್ಪ ಫ್ರೀ ಸಿಕ್ಕಿದಿ ಅವ್ರಿಗೆ ರೂಮ್ ತರ.
ಏ ಅಣ್ಣು ದಾದಾ, ನೀ ಏನಲ್ಲ ಕೂದ ಹತ್ರಲ್ಲಿ
ಏ ಡೌ ಡೌ ಹಚ್ತೀನಿ, ವಾಟಿಗೆ ಹಚ್ಚಲ್ಲ ನಾನು.
ಬೇಡ, ನಾವ್ ವಾಟಿಕನ ಹಚ್ಚಪ್ಪ. ವಾಟಿಕ ಶಾಂಪು ಹಚ್ಚಿ ತೊಳೆದಳ.
ಏನು ಚಂದನಾರ ತವ ಕೂದಲ, ನಾ ಬರತೇನಂತ ತೆರೆದಿಟ್ಟ ತಾಳ ಆಕೆಯ ಮನೆಯ ಬಾಗಲ.
ಡೌ ಹಚ್ಚ.
ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಅವ್ವ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತಾವ ಕೂದಲ. ಕ್ಲಿನಿಕ್ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತಾವ ಕೂದಲ. ಕೊಡ್ತೀನಿ ಅಂದಿದೆ ಹೊರಟೋಗುತ್ತೇನೆ, ಅವರ ಮನಿ ಬಾಗಿಲದಾಗ ನೀನು ನಿನಗದೇರಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತಾವ ಕೂದಲ, ಏನ ಚಂದನಾರ ತಾವ ಕೂದಲ. ನಡ್ದೈತಿ ಸಣ್ಣ ಲವ್ ಸ್ಟೋರಿ, ಮನಸ ಕತ್ತಾಳ ಈ ಜೋರಿ. ಹೆಚ್ಚಿ ಕಟ್ಕೊಂಡ ಹೆಚ್ಚಿ ಇಡಲ ಎಲ್ಲ ನಾಚುವಂಗ ಬಂಗಾರಿ. ಪರಿವಾರ ಮಾಡ್ತಾನ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರ ರೀ. ಬಂಗಾರ ಬರ್ಲಕ್ಕ ಸಿಂಗಾರಕ್ಕೆ ಕಡಿಮೆ ಇಲ್ಲದಂಗ ಬೆಳದ. ನಿನಗಲ್ಲ ನೋಡಿದ್ರ, ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಕೈತಿ ನನಗ ಹೆಮ್ಮಾಡಿ. ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಕೈತಿ ನನಗ ಹೆಮ್ಮಾಡಿ, ಆಕೈತಿ ನನಗ ಹೆಮ್ಮಾಡಿ. ಮಾರಿಯ ಮ್ಯಾಲ ಚಂದ್ರ ಗಡಿ ನೋಡುವಂಗಾಗ ಹೊಳಿ ಹೊಳ್ಳಿ, ಕತ್ತಲ್ಗಾಗ ತಿರ್ಕೊಂಡು ತಿರುಗಾಡದ ಬಲ ಬಲ ಹೊಳ್ತದಿ ನಿನ್ನ ಮಾರಿ. ಬಂಗಾರ ಬೀಸೈತಿ ಸಿಹಿಗಾಳಿ, ನೋಡಿದ ಬಂದಂಗ ತಂಗಾಡಿ. ಇದ್ದಂಗ ಕಣ್ಣ ಕರಿಕವಳಿ ನೋಡುವಂಗ ನನಗಿನ ದಾಡಿ. ನಿನಗಲ್ಲ ನೋಡಿದ್ರ, ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಕೈತಿ ನನಗ ಆಕೈತಿ ನನಗ ಹರಿಯಾಲಿ. ಲಾ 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 ರೇ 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 ರೇ.
ನೋಡು, ನನ್ನ ಕುಣ್ಯಾಕ್ಸನ ಬರುವಾತ್ ನಿನಗೆ.
ನೀ ಒಂದ ನಾಟಕ ಮಾಡವ, ನನಗ ನಾಳೆಗ್ ನಾಟಕ ಐತಿ. ಹಿಂಗ್ ಜಿಗದಂದ್ರ ಚಟದ್ ಹೋಗ್ಬೇಕಾಗ್ತದ.
ಅವು ನೋಡು, ಶೆಟರ ಶೆಟಿ ಬಲಿ ಇವತ್ತು ಕುಡ್ದ ಬಿಡಂತ ತಿನ್ನಾಕರೆ. ನಿನ್ನ ಇಷ್ಟ ನೋಡ, ಲಾಸ್ಟ್ ನೀವ್ ಒಂದು ಒಗಿಯ, ಅವಾಗಿಂದ ನಾನು ಒಗ್ಯಾತನು ಒಗದ ಬಿಡಪ್ಪಿಲ್ಲ.
ಏ ಹೋಗಿಲ್ಲೇನಾ? ಕೈ ಬಳೆ ಅಳ್ತಾವ ಗೆಳೆಯ ಬಾಳ ನಿನ್ನ ನೆನಸಿ ಹೊಳ್ಳಿ ಕರ್ಶಾರ ಗಂಡನ ಮನಿ ಮರಸಿ ನಾ ಯಾಕಾರ ತರಸಿ. ಕೈ ಬಳೆ ಅಳ್ತಾವ ಗೆಳೆಯ ಬಾಳ ನಿನ್ನ ನೆನಸಿ ಹೊಳ್ಳಿ ಕರ್ಶಾರ ಗಂಡನ.
ಮೃಗರಾಜನು.
ನಿಮ್ಮಪ್ಪನಾದಂಥ ಸತ್ಯಜಿತನ ಕೈಯಿಂದ ನನ್ನ ತಮ್ಮ ರವಿ ನಿನ್ನನ್ನು ಕರೆದುಕೊಂಡು ಬಂದು ಮದುವೆಯಾಗಿದ್ದಾನೆ. ಇನ್ನು ಮುಂದೆ ಇವನನ್ನು ನೋಡಿಕೊಳ್ಳುವ ಭಾರ ಇಲ್ಲ ನಿನ್ನದಮ್ಮ.
ಆಗ್ಲಿ ಬಾಬಾ.
ಅತ್ತಿಗೆ, ಇವತ್ತಿಗೆ ನಮ್ಮ ಕಷ್ಟಗಳೆಲ್ಲ ದೂರ ಆದವು. ಇನ್ನು ಮೇಲಿದ್ರೆ ಖುಷಿಯೋ ಖುಷಿ.
ಏನ್ ಖುಷಿ ಏನ ಬಿಡಪ್ಪ, ನಿನಗೊಂದ್ ಜೋಡಿ ಮಾಡಿದ್ರೆ ಚಲೋ ಇತ್ತು. ನೀ ಹುಡುಕೋಲಿಲ್ಲ ಜೋಡಿ ಯಾವ್ದು?
ಬೇಡ ಅತ್ತಿಗೆ,
ಬ್ಯಾಡ.
ಬೇಡ ಅತ್ತಿಗೆ. 10-17 ವರ್ಷ ಮನೆ ಬಿಟ್ಟು ಹೋಗಿನಿ, ಇನ್ಮೇಲೆ ಮನೆಗೆ ಬಂದ್ನಲ್ಲ ಮುಂದೆ ವಿಚಾರ ಮಾಡೋಣ.
ಒಂದ ಮಾಡ್ಕೋಯಪ್ಪ ಸಾಕು, ಇನ್ನೊಂದ್ ಇದು ಮಾಡ್ಕೊಂತ ಇದ್ದಾರ.
ಇರ್ಲಿ ಕಾವೇರಿ, ಈ ನಮ್ಮ ಖುಷಿ ಸಂದರ್ಭದಲ್ಲಿ ನಮ್ಮ ಪ್ರವೀಣ್ ಇದ್ದರೂ ಕೂಡ ನಮಗೆ ಇನ್ನೂ ಬಹಳ ಸಂತೋಷವಾಗುತ್ತಿತ್ತು. ಅವನ ಕಳೆದುಕೊಂಡ ದುಃಖ ಒಂದು ಕಡೆ, ಒಂದು ಕಡೆ ನಮ್ಮ ರವಿಯಾದ ಮದುವೆಯಾದ ಖುಷಿ ಒಂದು ಕಡೆ. ಇದನ್ನೆಲ್ಲ ನೋಡಿದರೆ ಆ ಸಂಗಮೇಶ್ವರನ ಆಶೀರ್ವಾದ, ಆ ರುದ್ರಸ್ವಾಮಿ ಅಜ್ಜನ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಸದಾ ಹೀಗೆ ಇರಲಿ ಅಂತೇಳಿ ಈ ನಾಟಕವನ್ನು ನಾಂದಿಯನ್ನು ಹಾಡುತ್ತಿದ್ದೇವೆ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನ ಜನೋದ್ಧಾರ ಬಂಧುರ, ಜಯ ಕಲಬಲ ಹರವರ ದಿಗಂಬರ, ಜಯ ಗುರುವ ಕರದಿ ಸಂಸಾರ ಪರಸುವರ ನಿನ್ನ ಭಕ್ತರ, ಮಾರ ಮಾರ ಹರ ಮಹಿಮಾ ಪಾರ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಕಲ್ಮೇಶ್ವರ ನಾಟಕ ಸಂಘಕ್ಕೆ, ಕಲ್ಮೇಶ್ವರ ನಾಟಕ ಸಂಘಕ್ಕೆ ಜಯವಾಗಲಿ. ವಂದೇ.